ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಾವು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕಡಬೂರು ಅಂತ ಒಂದು ಗ್ರಾಮದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ನೀವು ನೋಡ್ತಿರೋಂತಹ ಈ ರಾಗಿ ಹೊಲ ನೋಡ್ಬೋದು ನೀವು. ಇದಕ್ಕೆ ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಆಗಿದೆ. ಇಪ್ಪತ್ತು ಮ್ಯಾಕ್ಸಿಮಮ್ ಅಂದರೆ ಒಂದು ಇಪ್ಪತ್ತು ದಿವಸ ಆದ ತೋಟ ಇದು. ಸೊ ಸೊ ನೋಡ್ಬೋದು ನೀವು, ಇದು ಬೇಸಿಗೆ ರಾಗಿ ಹಾಕಿರೋದು ಇದು. ಈ ಒಂದು ರಾಗಿ ತೋಟದ ವಿಶೇಷತೆ ಏನಂದರೆ, ಸೊ ಈಗ ಆಲ್ಮೋಸ್ಟು ಈ ಬೇಸಿಗೆಯಲ್ಲಿ ಸುಮಾರು ಜನ ರಾಗಿ ಬೆಳೆಗಾರರು ರಾಗಿನ ಬೆಳೀತಾರೆ. ಸೊ ನೀರಾವರಿ ಇರೋವಂಥ ರೈತರು. ಸೊ ಆದರೆ ಈ ಒಂದು ರಾಗಿ ಬೆಳೆ ಬೆಳೀತಾರಂಥ ಒಂದು ಏನು ತೋಟ ಕಾಣಿಸ್ತಾ ಇದೆ ನಿಮಗೆ, ಈ ಒಂದು ತೋಟಕ್ಕೆ ನಾವು ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಸಾವಯವ ಪದ್ಧತಿಯಲ್ಲಿ ಮಾಡ್ತಿರೋಂತಹ ರಾಗಿ ತೋಟ ಇದು. ಸೊ ನೋಡ್ಬೋದು ನೀವು. ಸೊ ಈಗ ಸುಮಾರು ಜನ ರೈತರನ್ನ ನಾವು ನೋಡ್ತಿದ್ದೀವಿ. ಹಾಗೆ ನಮಗೂ ಒಂದು ಸ್ವಲ್ಪ ಜನ ಕಾಲ್ ಮಾಡ್ತಿರೋ ರೈತರು ಕೇಳ್ತಾರೆ, ಸೊ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಬೆಳೆಯೋದಕ್ಕೆ ಸಾಧ್ಯನಾ ಸರ್ ಅಂತ. ನೋಡಿ, ಯಾವುದೇ ಭೂಮಿಯಲ್ಲಿ ನೀವು ಯಾವುದೇ ಬೆಳೆ ಬೆಳಿಬೇಕಾದ್ರೂ ಸಹ ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ನೀವು ಯಾವುದೇ ಬೆಳೆನ ಬೆಳಿಬೋದು. ಸೊ ಅದಕ್ಕೆ ನೀವು ಪೂರಕವಾಗಿ ಏನೇನು ಮಾಡಬೇಕಂದ್ರೆ, ಸೊ ನೀವು ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ನೀವು ಬೆಳಿಬೇಕಂದ್ರೆ ಭೂಮಿಗೆ ಸಾವಯವ ತ್ಯಾಜ್ಯಗಳನ್ನ ನೀವು ಕೊಡಬೇಕಾಗತ್ತೆ. ಅಂದರೆ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಅಥವಾ ವರ್ಮಿ ಕಾಂಪೋಸ್ಟು ಅಥವಾ ನೀವೇ ರೆಡಿ ಮಾಡಿರೋಂಥ ಕಂಪೋಸ್ಟ್ ಗೊಬ್ಬರಗಳನ್ನ ನೀವು ಕೊಟ್ಕೋಬೇಕಾಗತ್ತೆ. ಆ ರೀತಿ ನೀವು ಕರೆಕ್ಟಾಗಿ ಬೆಡ್ಡಿಂಗ್ ಪ್ರಿಪ್ರೇಷನ್ ಮಾಡಿ ಮಾಡಿಕೊಂಡಾಗ ನಿಮಗೆ ರಾಸಾಯನಿಕ ಗೊಬ್ಬರಗಳ ಅಗತ್ಯ ಇರೋದಿಲ್ಲ. ಆರಾಮಾಗಿ ನೀವು ನ್ಯಾಚುರಲಾಗಿ ಬೆಳಿಬೋದು. ಹಾಗೆ ಭೂಮಿಯ ಫಲವತ್ತತೆನ ನೀವು ಹಂತ ಹಂತವಾಗಿ ನೀವು ಹೆಚ್ಚು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನೀವು ರಾಸಾಯನಿಕ ಗೊಬ್ಬರಗಳಿಗೆ ಅಡಿಕ್ಟ್ ಆಗಬೇಕಾಗತ್ತೆ. ನೀವು ಸಾವಯವ ಪದ್ಧತಿಯಲ್ಲಿ ನೀವು ಬೆಳೆಯೋದ್ರಿಂದ ಸೊ ಭೂಮಿಯ ಫಲವತ್ತತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಸಾವಯವ ಪದ್ಧತಿನೇ ನಿಮಗೆ ತುಂಬ ಚೆನ್ನಾಗಿ ಕೆಲಸ ಆಗೋದು. ಇವತ್ತೇನಾಗ್ತಾ ಇದೆ ಅಂದರೆ, ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಬಳಸ್ತಾ ಸಾವಯವ ಪದ್ಧತಿನ ಮರ್ತಿದ್ದಾರೆ ರೈತರು. ನೋಡಿ, ಈ ಒಂದು ತೋಟಕ್ಕೆ ನಾವು ಇದಕ್ಕಿಂತ ಮುಂಚೆ ನಾವು ಜೋಳ ಹಾಕಿದ್ವಿ. ಆ ವಿಡಿಯೋಸು ನಾನು ಯೂಟ್ಯೂಬಲ್ಲೂ ಅಪ್ಲೋಡ್ ಆಗಿದೆ, ನಮ್ಮದು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಇದೆ. ಅದಕ್ಕಿಂತ ಪ್ರೀವಿಯಸ್ಸು ನಾವು ಇದೇ ಭೂಮಿಯಲ್ಲಿ ನಾವು ಜೋಳ ಹಾಕಿದ್ವಿ, ಎರಡು ಬೆಳೆ ಜೋಳ, ಈಗ ಮತ್ತೆ ರಾಗಿ ಹಾಕಿದ್ದೀವಿ. ಸೊ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟಿದ್ದು. ಸೊ ಆ ರೀತಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಸಾವಯವ ತ್ಯಾಜ್ಯಗಳನ್ನ ಕೊಟ್ಕೊಂಡು ಅದಕ್ಕೆ ಪೂರಕವಾಗಿ ನಾವು Santoolan Soil Fertility Stabilizer, ಮಣ್ಣಿನ ಫಲವತ್ತತೆ ಸ್ಥಿರಕಾರಕವನ್ನು ನಾವು ಬಳಸ್ತಾ ಇದ್ದೀವಿ. ಸೊ ಅದರಲ್ಲಿ ಎಲ್ಲ ಅಗತ್ಯ ಪೋಷಕಾಂಶಗಳು ಸಿಗೋದ್ರಿಂದ ಆ ಪ್ರಾಡಕ್ಟ್ ಬಂದು ಕಂಪ್ಲೀಟ್ ಕೆಮಿಕಲ್ ಫ್ರೀ ಮತ್ತು Humus ಆಧಾರಿತ ಸಾವಯವ ಉತ್ಪನ್ನ. ಸೊ ಅದು ಭೂಮಿಗೆ ಅಗತ್ಯವಾಗಿ ಬೇಕಾಗಿರೋಂತಹ ಸಾವಯವ ಉತ್ಪನ್ನ. ಸೊ ಅದರಿಂದ ಅದನ್ನು ಬಳಸೋದ್ರಿಂದ ಭೂಮಿಯ ಫಲವತ್ತತೆಯೂ ಹೆಚ್ಚಾಗುತ್ತೆ ಮತ್ತು ಈ ಗಿಡಗಳು ಬೇಕಾದಂಥ ಎಲ್ಲ ಅಗತ್ಯ ಪೋಷಕಾಂಶ ನಿಮಗೆ ಬ್ಯಾಲೆನ್ಸಿಂಗ್ ಫಾರ್ಮ್ ಸಿಗೋದ್ರಿಂದ ಈ ಪ್ರತಿ ಹಂತದಲ್ಲೂ ಅದು ನಿಮಗೆ ಕೆಲಸ ಆಗ್ತಾ ಬರುತ್ತೆ. ಅಂದರೆ ರೂಟಿಂಗ್ ಸಿಸ್ಟಮ್ಮು, ವೆಜಿಟೇಟಿವ್ ಗ್ರೋತು ಮತ್ತು ನಿಮಗೆ ಬ್ರಾಂಚಸ್ ಇರ್ಬೋದು, ಫ್ಲವರಿಂಗು, ಫ್ರೂಟ್ ಸೆಟಪ್, ಈ ರೀತಿ ಎಲ್ಲ ಸ್ಟೇಜಲ್ಲೂ ಅದು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಅದೇ Santoolan ನಾವು ಬಳಸ್ಕೊಂಡು ಸಾವಯವ ಕೃಷಿನ ಮಾಡ್ತಿದ್ದೀವಿ. ಸೊ ನೋಡ್ಬೋದು ನೀವು. ಈ ರಾಗಿ ಬೆಳೆ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ರಾಸಾಯನಿಕ ಕೃಷಿ ಮಾಡೋ ರೈತರು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು, ನಮಸ್ಕಾರ.
ಇವಾಗ ನೋಡ, ಹೈ ಸ್ಪೀಡಾಗಿ ಹೊಡಿತಾರೆ.